ಆದಿಶಕ್ತಿ ವಸಂತ ಪರಮೇಶ್ವರಿ ದೇವಸ್ಥಾನದ ಇಲ್ಲಿ ಅರ್ಚಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇದು ಹೊಯ್ಸಳ ಮೂಲಸ್ಥಾನ ಅಂತ ಹೇಳಿದರೆ ಹೊಯ್ಸಳ ಅನ್ನುವ ಶಬ್ದ ಹುಟ್ಟಿದ ಜಾಗ ಇದು. ಅಂದರೆ 10ನೇ ಶತಮಾನದ ಕೊನೆಯ ಭಾಗದಲ್ಲಿ ಇಲ್ಲಿ ಗುರುಕುಲ ನಡೀತಾ ಇತ್ತು. ಗುರುಕುಲದಲ್ಲಿ ಪಾಠ ನಡೀತಿದ್ದಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದಂಗೆ ಹುಲಿ ಬಂದ್ಬಿಡುತ್ತೆ. ಹುಲಿ ಬಂದಾಗ ಗುರುಗಳಾಗಿರ್ತಕ್ಕಂಥ ಸುದತ್ತಾಚಾರ್ಯರು ಅಂತ ಜೈನ ಮುನಿಗಳವರು ಆ ಸಳನ ಹತ್ರ ಪೋಯಿ ಸಳ ಅಂತೇಳಿ ಹೇಳ್ತಾರೆ. ಅಂದರೆ ಹಳೆಗನ್ನಡ ಶಬ್ದ ಅದು, ಪೋಯಿ ಅಂದರೆ ಹೊಡಿ ಅಂತ ಅದರ ಅರ್ಥ. ಸಳ ಆ ಗುರುಗಳ ಆಜ್ಞೆ ಪ್ರಕಾರವಾಗಿ ಆ ಹುಲಿನ ಸಂಹಾರ ಮಾಡ್ತಾನೆ. ಮಾಡಿಬಿಟ್ಟು ಅಲ್ಲಿದ್ದವ್ರನ್ನೆಲ್ಲ ರಕ್ಷಣೆ ಮಾಡ್ತಾನೆ. ಇವನು ಹುಲಿನೇ ಸಂಹಾರ ಮಾಡಿ ಅಲ್ಲಿದ್ದವ್ರನ್ನೆಲ್ಲ ರಕ್ಷಣೆ ಮಾಡಿದ್ನಲ್ಲ ಅಂತ ಹೇಳಿ ಕಲ್ಯಾಣಿ ಚಾಲುಕ್ಯರು ಅವನನ್ನು ಸಾಮಂತ ರಾಜನನ್ನಾಗಿ ಮಾಡ್ತಾರೆ. ಅಂದರೆ ಈ ಹೊಯ್ಸಳ sala sala ಅನ್ನುವ ಹೆಸರಿದೆಯಲ್ಲ, ಅದು ಪೊಯ್ಸಳ ಪೊಯ್ಸಳ ಅಂತೇಳಿ ಮೊದಲಾಗಿರುತ್ತೆ. ಆಮೇಲೆ ಅದೇ hoysala hoysala ಅಂತೇಳಿ ಬಾಯಿ ಮಾತಿನಲ್ಲಿ ಬದಲಾಗುತ್ತೆ. ಹಾಗೆ ಮೊಟ್ಟ ಮೊದಲ ಬಾರಿಗೆ ಈ ಸಳನೇ ಹೊಯ್ಸಳನಾಗಿ kalyani ಚಾಲುಕ್ಯರ ಸಾಮಂತರಾಜನಾಗ್ತಾನೆ ಈ ಅಂಗಡಿ ಊರಲ್ಲಿ. ಈ ಅಂಗಡಿ ಊರಿನ ನಿಜವಾದ ಹೆಸರು, ಹಿಂದಿನ ಹೆಸರು ಶಶಕಪುರ ಅಂತ. ಶಶ ಅಂದರೆ ಮೊಲಗಳು ಅಂತ. ಮೊಲಗಳು ಬಹಳ ಇದ್ವು ಅಂತ ಅರಣ್ಯ ಪ್ರದೇಶದಲ್ಲಿ. ಅದಕ್ಕೆ ಈ ಊರಿಗೆ ಶಶಕಪುರ ಅಂತೇಳಿ ಪ್ರಾಚೀನ ಕಾಲದ ಹೆಸರು. ಈಗ ಅಂಗಡಿ ಅಂತೇಳಿ ಹೆಸರು ಇದೆ. ಈ ಸ್ಥಾನದಲ್ಲಿ, ಈ ಸ್ಥಳದಲ್ಲಿ ಸಳ ರಾಜನಾದ ನಂತರ ವಿನಯಾದಿತ್ಯ ಅಂತಕ್ಕಂಥವನು ರಾಜನಾಗ್ತಾನೆ. ವಿನಯಾದಿತ್ಯನ ಕಾಲದಲ್ಲಿ ಈ ಊರು ರಾಜಧಾನಿ ಕೂಡ ಆಗುತ್ತೆ. ಈ ಊರಿನಲ್ಲಿ ರಾಜಧಾನಿಗೆ ಬೇಕಾದಂಥ ಎಲ್ಲ ಸೌಕರ್ಯಗಳು ಇಲ್ಲಿ ಇರುತ್ತೆ. ಆ ವಿನಯಾದಿತ್ಯನ ಕಾಲದಲ್ಲಿ ಇಲ್ಲಿ ಕಲ್ಲಿನ ದೇವಸ್ಥಾನ ಕೂಡ ನಿರ್ಮಾಣ ಆಗಿದೆ. ಅದು ಚನ್ನಕೇಶವ ದೇವಸ್ಥಾನ, ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ವೀರಭದ್ರ ಸ್ವಾಮಿ ದೇವಸ್ಥಾನ, ಈ ಥರ ಬೇರೆ ಬೇರೆ ದೇವಸ್ಥಾನಗಳು ಇಲ್ಲಿ ನಿರ್ಮಾಣ ಆಗಿದ್ದಾವೆ. ಹೊಯ್ಸಳರು ಕಟ್ಟಿದ ಮೊಟ್ಟ ಮೊದಲ ಕಲ್ಲಿನ ದೇವಸ್ಥಾನ ಇರ್ತಕ್ಕಂಥದ್ದು ಕೂಡ ಈ ಅಂಗಡಿ ಊರಲ್ಲಿ. ಇಲ್ಲಿ ಜೈನ ಬಸ್ತಿ ಕೂಡ ಇದೆ, ಅಂದರೆ ಮಹಾವೀರ ದೇವಸ್ಥಾನ. ಇದು ಹೊಯ್ಸಳರ ಮೊಟ್ಟ ಮೊದಲ ಮಹಾವೀರ ಬಸ್ತಿ. ಹೀಗೆ ಹೊಯ್ಸಳರ ಮೂಲಸ್ಥಾನ ಇದು. ಈ ಅಂಗಡಿ ಸಳ ಹುಲಿಕೊಂದ ಅಂತ ಸ್ಥಳದಲ್ಲಿ ವಾಸಂತಿಕಾದೇವಿ ಅಂದರೆ ವಸಂತ ಪರಮೇಶ್ವರಿ ದೇವತೆ ನೆಲೆಗೊಂಡಿದ್ದಾಳೆ. ಇದು ಹೊಯ್ಸಳರಿಗೆ ಶಕ್ತಿ ಕೊಟ್ಟ ದೇವತೆ. ಈ ದೇವತೆಯನ್ನು ಯಾರು ಪ್ರತಿಷ್ಠಾಪನೆ ಮಾಡಿದ್ದಲ್ಲ, ಇದು ಸ್ಥಳದಲ್ಲೇ ತಾವಾಗಿ ಉದ್ಭವ ಆಗಿರ್ತಕ್ಕಂಥ ಶಕ್ತಿಗಳು. ಇಲ್ಲಿ ಸಪ್ತಮಾತೃಕೆಗಳು ಶಕ್ತಿಗಳು ಇಲ್ಲಿದ್ದಾವೆ. ಬ್ರಾಹ್ಮಣಿ, ಕೌಮಾರಿ, ವಾರಾಹಿ, ಮಹೇಶ್ವರಿ, ವೈಷ್ಣವಿ, ಇಂದ್ರಾಣಿ ಅಂತ. ಹೀಗೆ ಈ ಸ್ಥಳದ ಜೀರ್ಣೋದ್ಧಾರ ಈಗ ಆಗ್ತಾ ಇದೆ. ಇದು ಶಾಶ್ವತವಾಗಿ ಉಳಿಬೇಕು ಅಂತ ಹೇಳಿ ಇದಕ್ಕೊಂದು ಜೀರ್ಣೋದ್ಧಾರ ಸಮಿತಿ ಅಂತ ಹೇಳಿ ಮಾಡಿ ಇದನ್ನು ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಕಲ್ಲಿನ ಕಟ್ಟಡವನ್ನು ಮಾಡ್ತಾ ಇದ್ದಾರೆ. ಇದು ಕೆಲಸ ಪ್ರಗತಿಯಲ್ಲಿದೆ. ಇನ್ನು ಒಂದು ವರ್ಷದಲ್ಲಿ ಈ ದೇವಸ್ಥಾನ ಪುನರ್ ನಿರ್ಮಾಣ ಆಗ್ತಾ ಇದೆ. ಇದು ಹೊಯ್ಸಳರ ಒಂದು ಮೂಲಸ್ಥಾನ ಅಂತಂದರೆ ಹೊಯ್ಸಳರು ಶಬ್ದ ಹುಟ್ಟಿದ ಜಾಗ. ವಿನಯಾದಿತ್ಯ ನಂತರ ಆಮೇಲೆ ವಿಷ್ಣುವರ್ಧನ ಕಾಲದಲ್ಲಿ ಈ ಊರಿಂದ ಅವರು ಹಳೇಬೀಡು ಅಂದರೆ ಅಲ್ಲಿಗೆ ಅವರ ರಾಜಧಾನಿ ಬದಲಾಗುತ್ತೆ. ಹೊಯ್ಸಳರು ವಿಷ್ಣುವರ್ಧನ ಕಾಲದಲ್ಲಿ ಸ್ವತಂತ್ರರಾಗಿ ಆಗಿನ ಕಾಲದ ಕರ್ನಾಟಕನ ಮುಕ್ಕಾಲು ಭಾಗ ಆಳ್ತಾರೆ. ಅದು ಬಹಳ ವಿಸ್ತಾರವಾದಂಥ ವಿಷಯ. ಇದು ಏನಪ್ಪ ಅಂದರೆ ಹೊಯ್ಸಳರು ಶಬ್ದ ಹುಟ್ಟಿದ ಜಾಗ, ಹೊಯ್ಸಳ ಮೂಲಸ್ಥಾನ ಇದು.
ಸ್ನೇಹಿತರೆ, ನಾವಿವತ್ತು ಏನು ಅಂಗಡಿ ಎಂಬ ಗ್ರಾಮ ಏನಿದೆ, ಇಲ್ಲಿ ಒಂದು ದೇವಸ್ಥಾನ ಇದೆ. ಇದು ವಸಂತಿಕ ದೇವಿ ದೇವಸ್ಥಾನ. ಈ ದೇವಸ್ಥಾನ ಏನು ಅಂದರೆ, ಈ ಅಂಗಡಿ ಗ್ರಾಮದಲ್ಲಿ ಏನು ಹೊಯ್ಸಳರ ಒಂದು ಮೂಲಸ್ಥಾನ ಏನಿದೆ, ಈ ಒಂದು ಈ ವಸಂತಿಕಾ ದೇವಿಯ ಸನ್ನಿಧಿಯಲ್ಲಿದೆ. ನಾವಿವತ್ತು ಈ ಅಂಗಡಿ ಗ್ರಾಮದಲ್ಲಿ ವಸಂತಿಕ ದೇವಿಯ ಸನ್ನಿಧಿಗೆ ಬಂದಿದ್ವಿ. ಈ ಒಂದು ಸನ್ನಿಧಿಯಲ್ಲಿ ಏನಾಗ್ತದೆ ಅಂದರೆ, ಇಲ್ಲಿ ಒಂದು ಗುರುಕುಲ ಇರುತ್ತೆ. ಇದು ಹೊಯ್ಸಳರ ಕಾಲದಲ್ಲಿ ಸುಮಾರು 1000 ವರ್ಷಗಳ ಹಿಂದೆ ಅಂತ ಹೇಳ್ಬೋದು. ಇದು 10ನೇ ಶತಮಾನದಲ್ಲಿ ಇರ್ಬೋದು ಅಂತ ಹೇಳಲಾಗುತ್ತದೆ. ಈ ಒಂದು ಪ್ರದೇಶದಲ್ಲಿ ಒಂದು ಗುರುಕುಲ ಇರುತ್ತೆ. ಈ ಗುರುಕುಲದಲ್ಲಿ ಸವದತ್ತ ಮುನಿಗಳು ಎಂಬ ಒಬ್ಬರು ಮುನಿ ಇರ್ತಾರೆ. ಆ ಮುನಿಗಳು ಏನು ಮಾಡ್ತಾರೆ, ಈ ಗುರುಕುಲದಲ್ಲಿ ಪಾಠ ಮಾಡ್ತಾ ಇರ್ತಾರೆ, ಈ ಶಿಷ್ಯರಿಗೆಲ್ಲ ಪಾಠ ಮಾಡ್ತಾ ಇರ್ತಾರೆ. ಆವಾಗ ಏಕಾಏಕಿ ಒಂದು ಹುಲಿ ಇವರ ಮೇಲೆ ದಾಳಿ ಮಾಡುತ್ತೆ. ಈ ಗುರುಕುಲ ಮೇಲೆ, ಗುರುಗಳ ಮೇಲೆ ಮತ್ತು ಶಿಷ್ಯರ ಮೇಲೆ ದಾಳಿ ಮಾಡುತ್ತೆ. ಆ ದಾಳಿ ಮಾಡೋ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಭಯಪಟ್ಟು ದೂರ ಹೋಗ್ತಾರೆ. ಆದರೆ ಈ ಒಬ್ಬ ಸಳ ಎಂಬ ಬಾಲಕ, ಧೈರ್ಯಶಾಲಿಯಾದ ಬಾಲಕ ಈ ಒಂದು ಹುಲಿಯ ಮೇಲೆ ಏನು ಎಗರುತ್ತೆ, ಹುಲಿಯ ಮೇಲೆ ತನ್ನ ಪರಾಕ್ರಮವನ್ನು ತೋರಿಸೋಕ್ಕೆ ಪ್ರಾರಂಭ ಮಾಡ್ತಾನೆ. ಇದನ್ನು ಕಂಡ ಆ ಸವದತ್ತ ಮುನಿಗಳು ಏನು ಮಾಡ್ತಾರೆ, ಆ ಒಂದು ಏನು ಸ್ಥಳನಿಗೆ ಒಂದು ಕಬ್ಬಿಣದ ಸಲಾಕೆ ಅಥವಾ ಒಂದು ಚಾಕುವನ್ನು ಕೊಟ್ಟು ಹೊಯ್ ಸಳ ಅಂತ ಹೇಳಿದ್ರೆ ಅವನ ಹೆಸರು ಸ್ಥಳ ಅಂತಿರುತ್ತೆ. ಆ ಹೊಯ್ ಅಂದರೆ ಆ ಹೊಡಿ ಅಂತ ಅರ್ಥ. ಅವಾಗ ಹೊಯ್ ಸ್ಥಳ ಅಂಥೇಳಿ ಹೇಳ್ತಾರೆ. ಆವಾಗ ಅವನು ಸ್ಥಳ ಆ ಹುಲಿಯನ್ನು ತನ್ನ ಧೈರ್ಯಶಾಲಿ ತನ್ನ ಶಕ್ತಿಯಿಂದ ಆ ಒಂದು ಹುಲಿಯನ್ನು ಹೊಯಿಸ್ತಾನೆ. ಆವಾಗಿಂದ ಈ ಒಂದು ಪ್ರದೇಶ ಹೊಯ್ಸಳ ಅಂತಾಗುತ್ತೆ. ಸುಮಾರು ಕರ್ನಾಟಕದಲ್ಲಿ ಅಂದರೆ ಈ ಒಂದು ದಕ್ಷಿಣ ಭಾರತದಲ್ಲಿ ಏನು ಹೊಯ್ಸಳ ಸಾಮ್ರಾಜ್ಯ ಸುಮಾರು 350 ವರ್ಷಗಳ ಕಾಲ ಸುದೀರ್ಘವಾದ ಕಾಲ ವೈಭವವಾಗಿ ಈ ಒಂದು ರಾಜ್ಯಭಾರ ಮಾಡಿದಂತಹ ಈ ಒಂದು ಮೂಲ ಸ್ಥಾನವೇ ಈ ಒಂದು ವಸಂತಿಕಾ ದೇವಿಯ ಒಂದು ಪ್ರದೇಶ. ಇಲ್ಲಿ ಗ್ರಾಮ ಇವಾಗ ಅಂಗಡಿಗಂತ ಗ್ರಾಮವೇ ಒಂದು ಹೆಸರುವಾಸಿಯಾಗಿದೆ. ಮೊದಲು ಸೊಸೆಪುರ ಅಂತ ಹೇಳ್ತಾ ಇದ್ರು, ಹಾಗೆ ಮೊದಲು ಶಶಕಪುರ ಅಂತ ಹೇಳ್ತಾರೆ ಈ ಅಂಗಡಿ ಗ್ರಾಮವನ್ನು. ನಿಮಗೆ ನಾನು ಮೊದಲೇ ಹೇಳಿದ ಹಾಗೆ ಅಲ್ಲಿ ಎಂಟ್ರೆನ್ಸ್ ನಿಮ್ಗೆ ತೋರಿಸಿದ್ನಲ್ಲ, ಹಾಗೆ ಈ ಎಂಟ್ರೆನ್ಸಿಂದ ಹಾಗೆ ಮುಂದೆ ಬಂದರೆ ಸುಮಾರು 2 ಕಿಲೋಮೀಟರ್ಗಳ ಕಾಲ ಈ ವಸಂತಿಕ ದೇವಿಯ ದೇವಸ್ಥಾನಕ್ಕೆ ಬರ್ಬೋದು. ಈ ದೇವಸ್ಥಾನ ತುಂಬ ಹಳೇದಾಗಿತ್ತು, ಯಾಕಂದರೆ 1000 ವರ್ಷ ಅಂತಂದರೆ 100% ತುಂಬ ಹಳೇದಾಗಿರುತ್ತೆ. ಇವಾಗ ಅದು ಎಲ್ಲ ಬಿದ್ದೋಗಿದೆ. ಈಗ ಇತ್ತೀಚೆಗೆ ಅದು ಜೀರ್ಣೋದ್ಧಾರ ಕಾರ್ಯಗಳು ನಡೀತಾ ಇದೆ. ಇಲ್ಲಿ ಯಾವುದೇ ಒಂದು ಇವಾಗ ದೇವಸ್ಥಾನಗಳು ನಿಮಗೆ ಕಾಣಸಿಗಲ್ಲ. ಈಗ ಇನ್ನು ಕೆಲವು ವರ್ಷಗಳಲ್ಲಿ ಆ ದೇವಸ್ಥಾನ ಅದ್ಭುತವಾಗಿ ಮೂಡಿ ಬರುತ್ತೆ. ಯಾಕಂದರೆ ಇದು ತುಂಬ ಸುಂದರವಾದಂತಹ ಸುಂದರ ತುಂಬ ಸುತ್ತ ಗುಡ್ಡ ಬೆಟ್ಟಗಳ ನಡುವೆ ಇದ್ದಂತಹ ಈ ಒಂದು ದೇವಸ್ಥಾನ. ಈ ಹೊಯ್ಸಳ, ನೀವು ಹೊಯ್ಸಳ ಲಾಂಛನ ಏನು ನೋಡಿದಿರ, ಆ ಲಾಂಛನ ಸೃಷ್ಟಿಯಾಗಿದ್ದು ಒಂದು ಕಲ್ಪನೆ ಈ ಪ್ರದೇಶ ಅಂತ ಹೇಳ್ಬೋದು. ಈ ಪ್ರದೇಶ ಅಷ್ಟು ಅದ್ಭುತವಾಗಿದೆ. ತುಂಬ ಶಕ್ತಿಶಾಲಿಯಾದಂತಹ ಒಂದು ವ್ಯಕ್ತಿ ಇಲ್ಲಿ ಓಡಾಡಿ ಬೆಳೆದಂತಹ ಬಾಲಕ ಏನು ಹೊಯ್ಸಳ. ಇವತ್ತು ನಾವು ಏನು ಬೇಲೂರು, ಹಳೆಬೀಡು ಆ ಭಾಗದಲ್ಲಿ ಕಾಣದಂಥ ತುಂಬ ದೇವಾಲಯಗಳನ್ನು ಕಟ್ಟಲಿಕ್ಕೆ ಕಾರಣನಾದಂತಹ ಹೊಯ್ಸಳ ಸಾಮ್ರಾಜ್ಯ ಇವತ್ತು ಈ ಹೊಯ್ಸಳನ್ನ ಇವತ್ತು ನೆನೆಸಿಕೊಳ್ಳುವಂಥ ಒಂದು ಸಂದರ್ಭ ಬಂದಿದೆ. ಈ ನೀವು ನೋಡ್ಬೋದು ಆ ಮುಂದೆ ಇದೆಲ್ಲ ಇತ್ತೀಚೆಗೆ ಆಗಿರುವಂಥ ಈ ಮೆಟಲ್ಗಳು, ಈ ಹಳೆಯದಾದಂಥ ತುಂಬ ಪುರಾತನವಾದಂಥದ್ದು ಅಂತ ಏನು ಕಾಣಸಿಗಲ್ಲ ಇಲ್ಲಿ. ಸುಂದರವಾದಂಥ ಒಂದು ಪ್ರದೇಶ ಅಂತ ಹೇಳ್ಬೋದು. ಬನ್ನಿ, ನಿಮಗೆ ಆ ಒಂದು ಪ್ರದೇಶವನ್ನು ತೋರಿಸ್ತೀನಿ. ಹೇಗಿತ್ತು ಅಲ್ಲಿ ಗುರುಕುಲ, ಎಲ್ಲಿರ್ಬೋದು, ಹೇಗಿರ್ಬೋದು ಅಂತ ಒಂದು ಕಲ್ಪನೆಗಳನ್ನು ತೋರಿಸ್ತೀನಿ. ಯಾಕಂದರೆ ಇತ್ತೀಚೆಗೆ ಮಕ್ಕಳಿಗೆ ಧೈರ್ಯವನ್ನು ಸೂಚಿಸುವಂಥ ಈ ಕತೆ ಏನಿದೆ, ಹೊಯ್ಸಳರ ಕತೆ, ಎಲ್ಲರಿಗೂ ಸ್ಫೂರ್ತಿದಾಯಕ, ಮಕ್ಕಳಿಗೆ ಒಂದು ಅದ್ಭುತವಾದಂಥ ಅನುಭವ. ಹೀಗಿರ್ಬೋದು ಅಂತ ಹನುಮ ಏನು ಒಂದು ನಂಬಿಕೆ ಮತ್ತು ವಿಶ್ವಾಸದಿಂದ ಈ ಮಕ್ಕಳು ಇಲ್ಲೆಲ್ಲ ಇಂಥ ಒಂದು ಪ್ರದೇಶವನ್ನು ಕಥೆಯನ್ನು ಕೇಳ್ತಾರೆ. ಸಿನಿಮಾಗಳಲ್ಲೂ ಸಹ ಇಂಥ ಕಥೆಗಳು ಬರ್ತಾ ಇರುತ್ತೆ. ನಾನು ನಿಮಗೆ ನಿಜವಾದಂತಹ ಒಂದು ಜಾಗವನ್ನು ತೋರಿಸ್ತೀನಿ. ಎಲ್ಲರೂ ಇದುವರೆಗೂ ಯಾರು ನಮ್ಮ ಚಾನಲ್ ನೋಡಿಲ್ಲ, ದಯವಿಟ್ಟು ಚಂದ್ರಸುತ ಯೂಟ್ಯೂಬ್ ಚಾನಲ್ನ ನೋಡಿ, ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾಕಂದರೆ ಫ್ರೆಂಡ್ಸಿಗೂ ಶೇರ್ ಮಾಡಿದ್ರೆ ಅವ್ರಿಗೂ ಕೂಡ ಇಂಥ ಅದ್ಭುತ ವಿಚಾರಗಳನ್ನು ನಿಮ್ಮ ಮನೇಲೇ ಕುತ್ಕೊಂಡು ನೋಡ್ಬೋದು. ಚಿಕ್ಕಮಗಳೂರು ಜಿಲ್ಲೆ ರಾಜ್ಯದಲ್ಲೇ ನಿಸರ್ಗ ಸೌಂದರ್ಯಕ್ಕೆ ಹೆಸರುವಾಸಿಯಾದಂತಹ ಪ್ರದೇಶ. ಪ್ರಕೃತಿಯ ಸೌಂದರ್ಯವನ್ನೆಲ್ಲ ತನ್ನೊಳಗೆ ಸೆಳೆದಿಟ್ಟುಕೊಂಡಿರುವ ಈ ಚಿಕ್ಕಮಗಳೂರು ಜಿಲ್ಲೆ ಇತಿಹಾಸ ಪ್ರಸಿದ್ಧವಾದ hoysala ಸಾಮ್ರಾಜ್ಯದ ಮೂಲಸ್ಥಾನ ಇರುವುದು ಈ ಮೂಡಿಗೆರೆ ತಾಲೂಕು ಅಂಗಡಿ ಎಂಬ ಗ್ರಾಮದಲ್ಲಿ. ಇಲ್ಲಿ ಸ್ಥಾಪನೆಯಾದ ಸಾಮ್ರಾಜ್ಯ ನಾಡು ನುಡಿಯ ಚರಿತ್ರೆಯಲ್ಲಿ ತನ್ನದೇ ಆದ ಪ್ರಾಮುಖ್ಯತೆಯನ್ನು ಪಡೆದಿದೆ. hoysala ಸಾಮ್ರಾಜ್ಯದ ಸ್ಥಾಪನೆಯಾದದ್ದು ವಾಸಂತಿಕ ದೇವಿಯ ಕೃಪೆಯಿಂದಲೇ. ಇಂದು ಅಂಗಡಿ ಎಂದು ಈ ಪ್ರದೇಶವನ್ನು ಕರೆಯುತ್ತಾರೆ. ಈ ಸ್ಥಳದ ಮೂಲ ಹೆಸರು ದೃಪಕಾಮ. ಇಲ್ಲಿಂದಲೇ hoysala ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ದು.
ಅಂದು ಹೊಯ್ಸಳರ ಕಾಲದಲ್ಲಿ ಇದ್ದಂತಹ ವಾಸಂತಿಕ ಪರಮೇಶ್ವರಿಯ ದೇವಸ್ಥಾನ ಕಾಲ ಕಾಲಕ್ಕೆ ಜೀರ್ಣೋದ್ಧಾರವಾಯಿತು. ಇಂದಿಗೂ ಕೂಡ ಈ ಒಂದು ವಾಸಂತಿಕ ಪರಮೇಶ್ವರಿಯ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಇಲ್ಲಿಯ ಒಂದು ಜನರು ಭಕ್ತಿ ಭಾವಗಳಿಂದ ಈ ಒಂದು ಪ್ರದೇಶಕ್ಕೆ ವಾಸಂತಿಕ ದೇವಿಯ ಸನ್ನಿಧಿಗೆ ಬರ್ತಾರೆ. ಇಲ್ಲಿ ನೀವು ಕಾಣ್ಬೋದು, ಈ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಮೊದಲ ಇದ್ದಂಥ ಹಳೆಯ ಏನು ದೇವಸ್ಥಾನವನ್ನು ತೆಗೆದು ಹೊಸ ದೇವಸ್ಥಾನ ಜೀರ್ಣೋದ್ಧಾರ ಮಾಡುವ ಕಾರ್ಯಗಳು ನಡೀತಿದೆ. ಇಲ್ಲಿಯ ಸಮಿತಿಯ ಅಧ್ಯಕ್ಷರು, ಸದಸ್ಯರು ತುಂಬ ಶ್ರಮದಿಂದ ಈ ಒಂದು ವಿಶ್ವ ಪರಂಪರೆ ಸಾಲಿನಲ್ಲಿ ಈ ಒಂದು ದೇವಸ್ಥಾನವನ್ನು ಸೇರಿಸಬೇಕೆಂದು ತಮ್ಮ ಕೈಲಾದಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಭಕ್ತಾದಿಗಳು ಕೂಡ ತುಂಬ ಸಹಕಾರವನ್ನು ಕೊಡ್ತಿದ್ದಾರೆ. ಆಲ್ರೆಡಿ ರೆಡಿಯಾಗಿರುವಂತಹ ಕಂಬಗಳು, ಕಲ್ಲಿನ ಕಂಬಗಳು, ಇದೆಲ್ಲ ಮಿಷನ್ ಕಟ್ಟಿಂಗು. ಮೊದಲೆಲ್ಲ ಇದನ್ನೆಲ್ಲ ಕೈಯಲ್ಲೇ ಕೆತ್ತಾಯಿದ್ರು. ಇದು ತುಂಬ ಬಾರಿ ಅವಾಗ, ಇವಾಗೆಲ್ಲ ಕ್ರೈನ್ ಯೂಸ್ ಮಾಡ್ತಾರೆ. ಅವಾಗೆಲ್ಲ ಆನೆ, ಕುದುರೆ ಮತ್ತು ಮನುಷ್ಯರೇ ಎತ್ಬಿಟ್ಟು ಇಡ್ತಾಯಿದ್ರು. ಅಲ್ಲಿ ರೆಡಿಯಾಗಿರೋದು ನಿಮಗೆ ಇನ್ನು ಇದೆಲ್ಲ ರೆಡಿ ಆದಮೇಲೆ ನಿಮಗೊಂದು ವಿಡಿಯೋ ಮಾಡಿ ತೋರಿಸೋ ಪ್ರಯತ್ನವನ್ನು ಮಾಡ್ತೀನಿ. ಅಂಗಡಿಯಲ್ಲಿರುವಂತಹ ವಾಸಂತಿಕ ಪರಮೇಶ್ವರಿ ದೇವಸ್ಥಾನ ಹೇಗಿದೆ ಅಂತ ನಾನು ಮುಂದೆ ತೋರಿಸೋ ಪ್ರಯತ್ನವನ್ನು ಮಾಡ್ತೀನಿ. ಜಾತ್ರಾ ಸಮಯದಲ್ಲಿ ಈ ಪ್ರದೇಶದಲ್ಲಿ ದೇವರನ್ನಿಟ್ಟು ತೂಗ್ತಾ ಇದ್ರು ಅಂತ ಹೇಳ್ತಾರೆ. ತುಂಬ ನೋಡಿ, ಯಾವುದೇ ರೀತಿ ಸಿಮೆಂಟು ಇಲ್ಲದೆ ಹಾಗೆ ಕೃತಕವಾಗಿ ನಿರ್ಮಿಸಿದಂತಹ ಒಂದು ಕಂಬ, ಉಯ್ಯಾಲೆಗೋಸ್ಕರ ಮಾಡಿದ ಕಂಬ. ಇದು ತುಂಬ ಪುರಾತನವಾದ ಮರ. ನೋಡಿ, ಮೊದಲಿದ್ದ ದೇವಸ್ಥಾನ ಇವು ಇತ್ತೀಚೆಗೆ ಈ ಥರ ಜೀರ್ಣೋದ್ಧಾರ ಆಗ್ತಾ ಇದೆ. ಇದು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಿದೆ. ಇಲ್ಲಿ ನೀವು ಕಾಣ್ಬೋದು ಸುತ್ತಮುತ್ತ ಸುಂದರವಾದ ಗುಡ್ಡಗಳು, ನೋಡ್ಬೋದು ಹರಳಿ ಮರ.
ನನ್ನ ಹೆಸರು ಎ.ಎಸ್. ನಾಗರಾಜ್ ಅಂತ, ಅಂಗಡಿ ಗ್ರಾಮ. ಈ ಒಂದು ದೇವಸ್ಥಾನದ ಬಗ್ಗೆ ಸುಮಾರು 1000 ವರ್ಷ ಇತಿಹಾಸ ಇರ್ತಕ್ಕಂಥ ಸ್ಥಳ ಇದು. ಹೊಯ್ಸಳರ ಮೂಲ ಸ್ಥಾನ ಇದು. ಇಲ್ಲಿ ಸ್ಥಳ ಹುಟ್ಟಿದಂಥ ಜಾಗ ಇದು. ಇಲ್ಲಿ ಸ್ಥಳ, ಇಲ್ಲಿ ಹುಲಿ ಕೊಂದು ಇಲ್ಲಿಂದ ಮುಂದೆ ಅಲ್ಲಿ ಜೈನ ಬಸ್ತಿಗಳಿದೆ, ಅಲ್ಲಿ ಹುಲಿಯನ್ನು ಕೊಂದ ಅಂಥೇಳಿ ಶಾಸನಗಳಿದೆ. ಹಾಗೆ ಇಲ್ಲಿ ಚೆನ್ನಕೇಶವ, ಮಲ್ಲಿಕಾರ್ಜುನ, ಪಾತಾಳ ವೀರಭದ್ರ, ಹೊಳೆ ರಾಮೇಶ್ವರ ದೇವಸ್ಥಾನಗಳಿದೆ. ಇಲ್ಲಿ ವೈಷ್ಣವ, ಜೈನ, ಶೈವ ಎಲ್ಲ ಧರ್ಮಗಳನ್ನು ಸ್ಥಾಪನೆ ಮಾಡಿ ಹೊಯ್ಸಳರು ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿಂದ ನಂತರ ಇಲ್ಲಿಂದ ಬೇಲೂರು, ಹಳೆಬೀಡು, ಸೋಮನಾಥಪುರ ಅಂತೇಳಿ ದಕ್ಷಿಣ ಭಾರತನ ಆಳ್ತಾ ಹೋದರು. ಇಲ್ಲಿ ಏನಾಗಿದೆ, ಹಿಂದೆ ಇಲ್ಲಿ ಹುಲ್ಲಿನ ಗುಡಿಸಲಿತ್ತು ದೇವಸ್ಥಾನ ಇದು, ಅಲ್ಲಿ ವಸಂತ ಪರಮೇಶ್ವರ ದೇವಸ್ಥಾನ. ಇದು ನಂತರ ಹಂಚು ಹಾಕ್ಬಿಟ್ಟು ಹಂಚಿನಲ್ಲಿ ಇದು ಮಾಡಿದರು. ಈಗ ಇದನ್ನು ಕಲ್ಲಿನಲ್ಲಿ ಮಾಡ್ಬೇಕಂತೇಳಿ ನಮ್ಮ ಕಮಿಟಿಯವರಲ್ಲಿ ತೀರ್ಮಾನ ಮಾಡಿ ಇದನ್ನು ಕಲ್ಲಿನಲ್ಲಿ ಮಾಡ್ತಾಯಿದ್ದೀವಿ. ಇದಕ್ಕೀಗ ಅಥವಾ 3 ಕೋಟಿ ರೂಪಾಯಿ ಎಸ್ಟಿಮೇಟ್ ಆಗಿದೆ. ಸರ್ಕಾರದ ಲೆವೆಲಲ್ಲಿ ಹೋರಾಟ ಮಾಡ್ತಿದ್ದೀವಿ. ಇವಾಗ ಕಮಿಟಿ ಮಾಡಿದ್ವಿ. ಈ ಕಮಿಟಿಯಲ್ಲಿ ಸುಬ್ರಾಯಗೌಡರು, ಪೂರ್ಣೇಶ್ ಗೌಡರು, ಸಂತೋಷ್, ಅಶೋಕ್, ನಾನೆಲ್ಲ ಇದ್ದೀವಿ. 5 ಜನ ಒಂದು ಟೀಮ್ ಮಾಡಿದ್ವಿ. ಕಮಿಟಿ ಎಲ್ಲ 11 ಗ್ರಾಮದಲ್ಲೂ, 11 ಗ್ರಾಮ ಸೇರುತ್ತೆ ಈ ದೇವಸ್ಥಾನಕ್ಕೆ. 11 ಗ್ರಾಮದಲ್ಲಿ ಎಲ್ಲ ಸಮಿತಿಲಿದ್ದಾರೆ. ಹಾಗೆ ಸರ್ಕಾರ ಲೆವೆಲಲ್ಲಿ ಮೋಟಮ್ಮನವ್ರು ಇರ್ಬೋದು, ಪ್ರಾಣೇಶ್ ಇರ್ಬೋದು, ನಿಂಗಯ್ಯನವ್ರು ಇರ್ಬೋದು, ಅಥವಾ BL Shankar, ಪ್ರತಿಯೊಬ್ಬರು ಕೂಡ ಈ ಒಂದು ಕ್ಷೇತ್ರಕ್ಕೆ ಸಹಕಾರ ಮಾಡಿದ್ದಾರೆ. ಮತ್ತು ಇಲ್ಲಿ MJ Muthappa ಅಂತ ಹೇಳಿ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರು, ಅವರು ಕೂಡ ಇಲ್ಲಿ ಒಂದು 50 ಲಕ್ಷ ರೂಪಾಯಿ ಕೊಟ್ಟು ಒಂದು ಸಮುದಾಯ ಭವನ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಪ್ರವಾಸೋದ್ಯಮ ಇಲಾಖೆಯಿಂದ ಒಂದು 45 ಲಕ್ಷ ರೂಪಾಯಲ್ಲಿ ಕೆಲಸ ಆಗಿದೆ. ಹಾಗೆ ಇನ್ನು ಕೆಲಸ ಆಗ್ತಾನೇ ಇದೆ. ಇನ್ನು ಅಲ್ಲಿ ಚೆನ್ನಕೇಶವ ಮಲ್ಲಿಕಾರ್ಜುನ ದೇವಸ್ಥಾನಗಳು ಅಲ್ಲೂ ಕೂಡ 4 ಕೋಟಿ ರೂಪಾಯಿ ಕೆಲಸ ಈಗಾಗಲೇ ಆಗ್ತಾ, ಅಲ್ಲೂ ಕೂಡ ಕೆಲಸ ನಡೀತಾ ಇದೆ. ಇನ್ನೊಂದು 6 ತಿಂಗಳಲ್ಲಿ, ಒಂದು ವರ್ಷದಲ್ಲಿ ಎಲ್ಲ ದೇವಸ್ಥಾನಗಳು ರಿನೋವೇಷನ್ ಆಗುತ್ತೆ. ಇಲ್ಲಿ ಮಧ್ಯಾಹ್ನದ ಅನ್ನದಾನ ಮಾಡಬೇಕಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಆದರೆ ಇದೆ ಯಾತ್ರೆಗೆ ಬರಬೇಕು. ಈ ಕ್ಷೇತ್ರ ಮೂಲೆಗುಂಪಾಗ್ಬಿಟ್ಟಿದೆ. ಬೇಲೂರು ಹಳೆಬೀಡು ಮುಂದುವರಿತು. ಇದೇನಪ್ಪ ಅಂದರೆ ಸ್ವಲ್ಪ ಹಳ್ಳಿಲಿರೋದ್ರಿಂದ ಮುಂದುವರೆದಕ್ಕೆ ಆಗಲಿಲ್ಲ. ಇದನ್ನು ಯಾತ್ರಾ ಸ್ಥಳ ಮಾಡಬೇಕು ಅಂತ ಹೇಳಿ 11 ಗ್ರಾಮಸ್ಥರು ನಾವೆಲ್ಲ ಸೇರಿ ಪ್ರಯತ್ನ ಪಡ್ತಾಯಿದ್ವಿ. ಸರ್ಕಾರದವರು ಕೂಡ ಇದಕ್ಕೆ ಹೆಚ್ಚು ಒತ್ತು ಕೊಟ್ಟು ಈ ಒಂದು ಕ್ಷೇತ್ರ ಅಭಿವೃದ್ಧಿ ಪಡಿಸಲಿಕ್ಕೆ ಮನಸ್ಸು ಮಾಡಬೇಕು ಅಂತ ಹೇಳಿ ನಿಮ್ಮನ್ನು ಕೇಳ್ಕೊಳ್ತೇನೆ.
ನಮಗೆ ಚಿಕ್ಕವರಿದ್ದಾಗ ಆ ಅಂಗಡಿ ಹೊಯ್ಸಳರ ಮೂಲಸ್ಥಾನ ಅಂಗಡಿ ಅಂಥೇಳಿ ಪಠ್ಯ ಪುಸ್ತಕದಲ್ಲಿತ್ತು, ನಾವು ಕೇಳ್ತಾ ಇದ್ದು. ಬಟ್ ಅದು ಎಲ್ಲಿದೆ, ಹೇಗಿದೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಅರಿವಿರಲಿಲ್ಲ. ಜೊತೆಗೆ ಆ ಒಂದು ಪ್ರದೇಶನ ನೋಡಬೇಕು ಅನ್ನೋ ಮನಸ್ಥಿತಿಯೂ ಇರಲಿಲ್ಲ. ಈಗಿನ ಮಕ್ಕಳಿಗೆ ಇದೆಲ್ಲ ಒಂದು ಕುತೂಹಲದ ವಿಷಯವಾಗಿದೆ. ಹೇಗಿದೆ, ಏನು, ಎಲ್ಲಿದೆ ಅಂಥೇಳಿ ಹುಡುಕಾಟದಲ್ಲಿ ಈ ಮಕ್ಕಳು ಇರ್ತಾರೆ. ಅದೇ ರೀತಿ ಈ ಹೊಯ್ಸಳರ ಏನು ವಾಸಂತಿಕ ಪರಮೇಶ್ವರಿಯ ದೇವಸ್ಥಾನವನ್ನೇನು ತೋರಿಸ್ತೆ, ಅದೇ ಅದರ ಪಕ್ಕದಲ್ಲೇ ಒಂದು ಚಿಕ್ಕದಾದ ಗುಡ್ಡದ ಮೇಲೆ ಇಲ್ಲೊಂದು ಕೆಲವೊಂದು ದೇವಾಲಯಗಳು ಕಾಣ್ಬೋದು. ಈ ದೇವಾಲಯಗಳು ಜೀರ್ಣೋದ್ಧಾರವಾಗ್ತಾ ಇದೆ.
ಸಂಪೂರ್ಣವಾದ ಕಲ್ಲಿಂದ ಕೂಡಿದೆ. ಹಳೆಯದಂಥ ಈ ಕಲ್ಲುಗಳೇ ಹೇಳುತ್ತವೆ. ತುಂಬ ಸಾವಿರ ವರ್ಷದ ಹಳೆಯ ಕಲ್ಲುಗಳನ್ನು ಹೋಲುವಂತಹ ಒಂದು ಪರಿಸ್ಥಿತಿ ಕಲ್ಲುಗಳಿವೆ. ಇಲ್ಲಿ ಯಾವುದೇ ರೀತಿಯ ಒಂದು ಅಭಿವೃದ್ಧಿಗಳು ತುಂಬ ವರ್ಷಗಳಿಂದ ಆಗಿಲ್ಲ ಅಂತ ಅನ್ಸುತ್ತೆ. ಇಲ್ಲಿ ಅದು ದೇವಸ್ಥಾನ ಬಾಗಿಲಾಕಿದೆ. ನೋಡೋಣ ಒಳಗಡೆ ಯಾವ ಥರ ಏನಿದೆ ಒಳಗಡೆ ಅಂತ ನೋಡೋಣ. ಓಹ್, ಅದ್ಭುತವಾಗಿದೆ, ಎಷ್ಟು ಸುಂದರವಾಗಿದೆ, ಎಂಥ ಅಚ್ಚುಕಟ್ಟಾಗಿ ಪ್ಲಾನ್ ಮಾಡಿದ್ದಾರೆ. ಸಂಪೂರ್ಣವಾದ ಕಲ್ಲಿನಲ್ಲಿ ಒಳಗಡೆ ತುಂಬ ಬೆಚ್ಚಗಿನ ವಾತಾವರಣ. ಎಲ್ಲ ಗರ್ಭಗುಡಿ ಒಂದು ಈ ಎಲ್ಲ ಈಕ್ವಲ್ ಆಗಿದ್ರೆ, ಬಟ್ ಇಲ್ಲಿ ಮಾತ್ರ ಗರ್ಭಗುಡಿ ತುಂಬ ಕೆಳಭಾಗದಲ್ಲಿದೆ. ಅದು ವಾಸ್ತು ಪ್ರಕಾರ ಅಂತ ಕಾಣುತ್ತೆ. ಇಲ್ಲಿ ನೀವೊಂದು ಶಿವಲಿಂಗವನ್ನು ನೋಡ್ಬೋದು. ಎಷ್ಟು ಅದ್ಭುತವಾದ ತುಂಬ ಹಳೆಯ ಶಿವಲಿಂಗ. ಶಿವಲಿಂಗದ ಹಿಂದೆ ಒಂದು ಗಣೇಶ ಇದೆ. ಎಷ್ಟು ಸೌಂದರ್ಯವಾಗಿ ಸುಂದರವಾಗಿ ಕೆತ್ತಿದ್ದಾರೆ. ನೀವು ಈ ಒಂದು ಪ್ರದೇಶವನ್ನ ಒಂದು ಎಷ್ಟು ಅದು ಮೈ ಜುಮ್ ಅನ್ನಿಸುತ್ತೆ. ಯಾಕಂದ್ರೆ ಇಂದಿನ ಕಾಲದಲ್ಲಿ ಎಂತ ಅದ್ಭುತವಾದಂತಹ ಒಂದು ಯೋಜನೆ ಮಾಡಿ ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ ಅಂತೇಳಿ ನಾವಿಲ್ಲಿ ಕಲ್ಪನೆ ಸಹ ಮಾಡ್ಕೊಳಕ್ಕೆ ಆಗಲ್ಲ. ಸ್ನೇಹಿತರೆ, ನೀವು ನಾವೆಲ್ಲ ಓದಿದಂತಹ ಹೊಯ್ಸಳರ ಬಗ್ಗೆ ಏನು ಆ ಮೂಲಸ್ಥಾನ ಅಂತಲೇ ಹೇಳ್ತೀವಿ, ಆ ಅಂಗಡಿ ಎಂಬ ಗ್ರಾಮದಲ್ಲಿ ಕೆಲವೊಂದು ದೇವಾಲಯಗಳು ಇಂದಿಗೂ ನಮಗೆ ಕಾಣಸಿಗುತ್ತದೆ. ನೀವೇನಾದರೂ ವಿದ್ಯಾರ್ಥಿಯಾಗಿದ್ದರೆ ಅಥವಾ ತಂದೆಯಾಗಿದ್ದರೆ ತಾಯಿಯಾಗಿದ್ದರೆ ಮಕ್ಕಳಿಗೆ ದಯವಿಟ್ಟು ಈ ಒಂದು ಪ್ರದೇಶವನ್ನು ತೋರಿಸಿ. ಯಾಕೆಂದರೆ ಅವರಲ್ಲಿ ಒಂದು ಕುತೂಹಲ, ಆ ಒಂದು ಆಸಕ್ತಿ ಕೂಡ ಈ ಒಂದು ಬರುತ್ತೆ. ಯಾಕಂದ್ರೆ ನೀವು ಬೇಲೂರು ಹಳೆಬೀಡು ನೋಡುವ ಮೊದಲು ಈ ಒಂದು ಅಂಗಡಿಯಲ್ಲಿರುವ ಸುತ್ತಮುತ್ತ ಪ್ರದೇಶವನ್ನ, ಈ ವಾಸಂತಿಕ ಪರಮೇಶ್ವರ ದೇವಾಲಯವನ್ನ, ಕೆಲವೊಂದು ಈ ಒಂದು ಅಂಗಡಿ ಪ್ರದೇಶವನ್ನು ತೋರಿಸಿದ್ರೆ ಮಕ್ಕಳಿಗೆ ಒಂದು ನಿಜವಾದ ರೂಪ, ನಿಜವಾದ ಒಂದು ಯೋಚನೆ ಬರುತ್ತೆ. ಅಂಗಡಿ ಹೇಗಿದೆ, ಅಂಗಡಿ ಅಂದ್ರೆ ಏನು ಒಂದು ಅಂತ ಹೇಳಿ ಗೊತ್ತಾಗುತ್ತೆ. ಎಷ್ಟು ತಂಪಾದ ವಾತಾವರಣ. ಇಲ್ಲಿ ಒಂದು ದೇವಸ್ಥಾನವು ಕೂಡ ಈಗ ತಾನೇ ಪೂಜೆ ಮಾಡಿ ಹೋಗಿದ್ದಂಗೆ ಕಾಣುತ್ತೆ. ಅಲ್ಲಿ ದೀಪ ಹಚ್ಚಿದ್ದಾರೆ. ನೀವು ನೋಡ್ಬೋದು, ಕಲ್ಲುಗಳು ಹಲವಾರು ಕಥೆಗಳನ್ನ ಹೇಳುತ್ತೆ. ಸಾವಿರಾರು ಮಂದಿ ಸಾವಿರಾರು ವರ್ಷಗಳ ಹಿಂದೆ ಬದುಕಿ ಬಾಳಿ ಈ ಪ್ರದೇಶವನ್ನು ನಮ್ಗೆ ಕೊಟ್ಟು ಹೋಗಿದ್ದಾರೆ. ಇಂಥ ಅದ್ಭುತವಾದಂತಹ ಒಂದು ಹೊಯ್ಸಳರು ಮೊದಲು ಜೈನ ಧರ್ಮೀಯರಾಗಿದ್ದರು, ನಂತರ ವೈಷ್ಣವ ಧರ್ಮಕ್ಕೆ ಮತಾಂತರ ಆದರು. ಆದರೂ ಕೂಡ ಇಲ್ಲಿ ಕೆಲವೊಂದು ಶಿವಲಿಂಗವನ್ನು ನೀವು ಕಾಣಬಹುದು. ಈ ದೇವಸ್ಥಾನದಲ್ಲಿ ಯಾವ ದೇವಸ್ಥಾನ ಇದೆ ಅಂತೇಳಿ ನಮ್ಗೆ ಅದು ಸ್ಪಷ್ಟವಾಗಿ ಯಾವುದೇ ರೀತಿಯ ಒಂದು ಚಿತ್ರಣ ಕಾಣೋದಿಲ್ಲ. ನೋಡಿದ್ರೆ ಇದೊಂದು ವೈಷ್ಣವ ಒಂದು ದೇವರು ಇರ್ಬೋದು ಅಂತ ನಮಗೆ ಗೊತ್ತಾಗುತ್ತೆ.
ಇಲ್ಲಿ ಎಷ್ಟು ಹಳೆ ಕಲ್ಲು ನೋಡಿ, ಎಷ್ಟು ಹಳೆಯದಾದ ಕಲ್ಲು ಈಗಲೂ ಕೂಡ ಸಂರಕ್ಷಣೆ ಮಾಡಿ ಇಲ್ಲಿಯ ಒಂದು ಗ್ರಾಮಸ್ಥರು ಇರ್ಬೋದು ಅಥವಾ ಈ ಅಭಿವೃದ್ಧಿ ಸಮಿತಿಯ ಸದಸ್ಯರು ಕೂಡ ಈ ಒಂದು ದೇವಸ್ಥಾನನ ಅಚ್ಚುಕಟ್ಟಾಗಿ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ತುಂಬ ಅದ್ಭುತವಾದ ಒಂದು ಅವರಲ್ಲಿ ಆಸಕ್ತಿ ಕೂಡ ನಮಗೆ ತೋರಿಸುವ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ ಅಂದರೆ ನಾವು ಅವರಿಗೆ ಹ್ಯಾಟ್ಸಪ್ ಹೇಳಲೇಬೇಕು.
ನನ್ನ ಹೆಸರು ದುಷಣಗೌಡ. ನನಗೆ ಪಾಠ ಇತ್ತು ಹೊಯ್ಸಳದು, ಅದಕ್ಕೆ ಇದು ಕತೆ ಎಲ್ಲ ಇತ್ತು, ಈ ಥರ ಗುರುಕುಲ ಎಲ್ಲ ಇತ್ತಲ್ಲ, ಅದಕ್ಕೆ ಹೌದೋ ಇಲ್ಲೋ ಅಂತ ನಮ್ಮ ಅಪ್ಪನಿಗೆ ಹೇಳಿದೆ ಹೋಗೋಣ ಅಂತ ಕರ್ಕೊಂಬಂದಿದ್ದಾರೆ. ಚೆನ್ನಾಗಿದೆ, ಎಲ್ಲ ಕಾಡು ಮಧ್ಯೆ ಎಲ್ಲ ಇದೆ, ಚೆನ್ನಾಗಿದೆ ಅಂತ ಕೇಳ್ಕೊಂಡು ಎಲ್ಲ ಬಂದು ನೋಡಬೇಕು ಅಂತ ಕೇಳ್ಕೊತೀನಿ. ಹೊಯ್ಸಳ ತಿರ್ಗಾಡೋ ಜಾಗದೆಲ್ಲ ನಾನು ತಿರ್ಗಾಡ್ತಿದ್ದೀನಿ, ಅದಕ್ಕೆ ಖುಷಿ ಆಗ್ತಿದೆ ನನಗೆ. ಹೊಯ್ಸಳ ಎಷ್ಟು ಧೈರ್ಯ ಇದೆ ಅಷ್ಟು ನನಗೂ ಸ್ವಲ್ಪ ಕೊಡಲಿ ಅಂತ ಕೇಳ್ಕೊತೀನಿ. ಹೊಯ್ಸಳ ತಿರ್ಗಾಡೋ ಜಾಗ ಕಟ್ಟಿದೆಲ್ಲ ನಾನು ನೋಡಬೇಕು ಅಂತ ಆಸೆಯಲ್ಲಿದ್ದೀನಿ. ಅಂಗಡಿ ಎಲ್ಲ ನೋಡ್ತಾಯಿದ್ದೀನಿ ಮತ್ತು ಬೇರೆ ಕಡೆ ಎಲ್ಲ ನೋಡಬೇಕು ಅಂತ ಆಸೆ ಇದೆ. ಹಳೆಬೀಡು, ಸೋಮನಾಥಪುರ, ಬೇಲೂರೆಲ್ಲ. ಆಮೇಲೆ ನಾನು ಹೋಗ್ತೀನಿ, ನಿಮಗೂ ತೋರಿಸ್ತೀನಿ. ಈ ನಮ್ಮ ಯೂಟ್ಯೂಬ್ ಚಾನಲ್ subcribe ಮಾಡಿ, like ಮಾಡಿ, share ಮಾಡಿ, ಹಂಗೆ comment ಮಾಡಿ. ನಮ್ಮ ಚಂದ್ರಸುತ ಯೂಟ್ಯೂಬ್ ಚಾನಲ್ನ subcribe ಮಾಡಿ. Thank you.
ನಮಸ್ಕಾರ, ನನ್ನ ಹೆಸರು ಚಿರಂತ್ ಗೌಡ ಅಂತ. ನಾನು ಸಕಲೇಶ್ಪುರದಿಂದ ಬಂದಿದ್ದೀನಿ. ಈಗ ನಮಗೇನು ಮೊದಲು ಚಿಕ್ಕ ವಯಸ್ಸಲ್ಲಿ ನಮಗೆ ಪಾಠ ಇತ್ತು, ಹೊಯ್ಸಳನ ಪಾಠ, ಈ ಅಂಗಡಿ ಊರಿಂದ ಹೊಯ್ಸಳ ಅವ್ರದ್ದು ಪಾಠ ಇತ್ತು. ಆ ಹೊಯ್ಸಳ ಹುಟ್ಟಿ ಬೆಳೆದಿದ್ದ ಗುರುಕುಲನ ನೋಡಕ್ ಬಂದಿದ್ದೀವಿ. ಮೊದಲು ಅವಾಗ ಇತ್ತು, ಇಲ್ಲಿ ಗುರುಕುಲ ಇತ್ತು ಅನ್ನೋ ಒಂದು ಮಾತಿದೆ, ಇವಾಗಿಲ್ಲ. ಯಾಕಂದ್ರೆ ತುಂಬಾ ಹಳೇದಾದ್ರಿಂದ ಇವಾಗೆಲ್ಲ ಲೂಟಿಕೋರರು ಅವರು ಇವರಿಂದ ಎಲ್ಲ ಹಾಳಾಗಿದೆ ತುಂಬಾ. ಈಗ ಏನು ಗುರುಕುಲ ನೋಡಕ್ ಕಾಣಲ್ಲ, ಅಂದ್ರೆ ಎಲ್ಲ ಈಗ ಹೊಸದಾಗಿ ಮಾಡ್ತಾ ಇದ್ದಾರೆ. ಅದೇ ಅಂದ್ರೆ ಎಲ್ಲರೂ ವಿಸಿಟ್ ಮಾಡಿ. ನಾವು ಏನ್ ಚಿಕ್ಕದ್ರಲ್ಲಿ ಬರೀ ಪಾಠದಲ್ಲಿ ಓದ್ತೀವಿ ಅಷ್ಟೇ, ಏನು ಅನ್ನೋದು ನಮಗೆ ರಿಯಾಲಿಟಿಯಾಗಿ ಗೊತ್ತಿರಲ್ಲ. ಏನ್ ತುಂಬಾ ಏನ್ ದೂರ ಇಲ್ಲ, ರೋಡ್ ಸೈಡ್ ಇಲ್ಲಿ ಅಂಗಡಿ ಊರಲ್ಲಿ ಬಂದ್ರೆ ರೋಡ್ ಸೈಡ್ಗೆ ಹತ್ರನೇ ಸಿಗುತ್ತೆ. ಏನ್ ಟ್ರೆಕ್ಕಿಂಗ್ ಮಾಡಿ ಹೋಗೋ ಅಂತ ಅಷ್ಟೇನ್ ದೂರ ಇರಲ್ಲ. ಎಲ್ಲರೂ ಬಂದು ಒಂದ್ಸತಿ ನೋಡಿದ್ರೆ ನಾವು ಚಿಕ್ಕದ್ರಲ್ಲಿ ಏನ್ ಓದಿರ್ತೀವಿ, ಅದೇನ್ ಓದಿದೀವಿ ಅದ್ ನಿಜನಾ ಸುಳ್ಳ ಅನ್ನೋದು ಇಲ್ಲಿ ಬಂದ್ರೆ ಎಲ್ಲ ಗುರುಕುಲ ಇದೆಯಾ ಇಲ್ವಾ, ಈ ವಾತಾವರಣ ನೋಡಿದ್ರೆ ಗುರುಕುಲ ಇತ್ತು ಅಂತ ಅನ್ಸುತ್ತೆ. ಯಾಕಂದ್ರೆ ತುಂಬಾ ರೋಡ್ ಸೈಡು ಇಲ್ಲ, ತುಂಬಾ ಒಳಗೂ ಇಲ್ಲ, ಒಂದು ತೋಟಗಳ ಮಧ್ಯ ಕಾಡ್ ಮಧ್ಯ ಅಂತ ಜಾಗದಲ್ಲಿದೆ. ಅದರಿಂದ ಎಲ್ಲರೂ ಒಂದ್ಸತಿ ಬಂದು ನೋಡ್ಬೇಕಂತ ಹೇಳ್ತೀನಿ.